ಬವ್ವ ಕೂತ್ಕೋ, ಗಾಳಿ ಬಿಸ ಕೂತ್ಕೋಸಿ. ಚಟ್ನಿ ಬೇಳೆ ಎಲ್ಲ ನುನಿ ಹಾಕ್ಬಿಟ್ಟ? ಉಂಕನತ್ತೆ ನೀವು ಹೇಳಿದ್ರಲ್ಲ ಅದಕ್ಕೆ ಎಲ್ಲ ನುನಿ ಹಾಕ್ಬಿಟ್ಟೆ. ಅಯ್ಯೋ ಒಂದು ಎರಡು ಸೇರೋ ಇದ್ದ ಕಣವ, ಇನ್ನೊಂದಿನ ಮಾಡ್ಕೋದಿತ್ತು. ನಾನುವೇ ಎಷ್ಟು ನುನಿ ಹಾಕು ಅಂತಾನು ಹೇಳ್ನಿಲ್ಲ. ನುನಿ ಹಾಕು ಅಂದೆ ಉನಿ ಹಾಕಿದಿ. ಒಲೆ ಮುಂದ್ಗಡೆ ಒಂದೂವರೆ ಗಂಟೆ ನಿಂತ್ಕೊಂಡಾಯ್ತು ಬೇಯ್ಸೋದಕ್ಕೆ. ಏನ್ ಸೆಕೆ ಹಿಡ್ದ್ಬಿಡ್ತು. ಗ್ಯಾಸಲ್ಲಿ ಮಾಡೋದಂದ್ರೆ ಒಲೆಲೇ ಮಾಡೋದ ಅಂದಲ್ಲ. ತಿಂಡಿ ಬೇಯ್ಸಕ್ಕೆಲ್ಲ ಒಲೆನೇ ಸರಿ ಸುಮ್ಮನಿರಿ. ಒಂದೂವರೆ ಗಂಟೆ ಎರಡು ಗಂಟೆ ಬೇಕಾಗೋದು ಗ್ಯಾಸ್ ಓಸಿ ಹೋಯ್ತಿತ್ತ. ಸೌದೆ ಚೆನ್ನಾಗಿದ್ವಲ್ಲ ಹಾಕಿ. ಸುಮ್ಮನೆ ಯಾಕೆ ಗ್ಯಾಸ್ ವೇಸ್ಟ್ ಮಾಡೋದು? ಸೌದೆ ಒಲೆನೂ ಅದೆಲ್ಲ ಅಡುಗೆ ಗಿಡಿಗೆ ಗ್ಯಾಸಲ್ಲಿ ಮಾಡ್ಕೊಳ್ಳೋದು. ತಿಂಡಿ ಗಿಂಡಿ ಒಲೆಲೇ ಬೇಯಿಸ್ಕೋಬೇಕಂತ ಸುಮ್ಮನಿರಿ, ಅದೇ ಸರಿ ಕಂತೆ. ಹ್ಞೂ ಏನು ಒಲೆ ಮುಂದ್ಗಡೆ ಸಾಕಾಗೋಯ್ತು. ಅಜ್ಜಿರ್ದಾನೆ ಒಂಟೆ ಹೋಯ್ತಲ್ಲ. ಅಯ್ಯ ಹಂಗೆ ತಾನೇ ಅವಳು ನಾಳೆಗೆ ಹೋಯ್ತದೆ ಅಂದ್ರಿ. ಹಂಗಂದ್ಲು ಬೆಳಗ್ಗೆಗೆ ಹೋಯ್ತೀನಿ ಅಂತ. ಅದೇನಪ್ಪ ಹೋಯ್ತೀನಿ ಹೋಯ್ತೀನಿ ಅಂತ ನಿಂತ್ಕೊಂಡ್ಲು. ಅವಳೆ ಯಾವಾಗ್ಲೂ ಹಂಗೆ ಕಣ್ ಬಾ, ಎಲ್ಲೂ ಇರಕ್ಕಿಲ್ಲ ನೆಟ್ಗೆ. ಮೊದ್ಲು ಹೊಸಿ ದಿನ ಇದ್ಲು ಅದೇ ನಮ್ಮ ಅತ್ತೆ ಅವಳು ಇಲ್ಲೇ ಇದ್ರು, ಅವಾಗ ಇಲ್ಲೇ ಇದ್ಲು ಹೆಂಗೋ. ಇನ್ನು ಅವರು ಅದೇನಪ್ಪ ಮಗಳು ಮನೆಗೆ ಹೋದ್ರು ನಮ್ಮ ಅತ್ತೆ. ನಮ್ಮ ಅವ್ವ ಅದ್ಕೆಲಿ ಇರಕ್ಕಿಲ್ಲ, ನಿಮ್ಮ ಅತ್ತೆನೇ ಇಲ್ಲ ನಾನು ಯಾಕಿರಾನೆ. ಇನ್ಯಾರು ಅತ್ತೆನ ಕಳಿಸ್ಬಿಟ್ಟು ಅವ್ವ ನಿಲ್ಸ್ಕೊಂಡವಳೆ ಅಂತ ನಿನಗೆ ಮಾತು ಅದು ಯಾಕೆ ಬೇಕು ಅನ್ಕೊ ಹೋಯ್ತಾಳೆ ಹಂಗೆ. ವಾ ಅವಳಿಗೂ ಹಾಕೊಟ್ಟಿನಿ ಸುಮಾರು ತುಂಬ್ಕೊಟ್ಟಿನಿ ಒಡೆಯ, ಪಾಯಸನೂ ಹಾಕೊಟ್ಟೆ. ತಿನ್ನು ಊಟ ಗಿಟಕ್ಕೆಲ್ಲ ಆಯ್ತವೆ, ಬೇಜಾರಾದಾಗ ತಿನ್ನು ಅಂತ ತುಂಬ್ಕೊಟ್ಟಿನಿ. ಎರಡು ಸೇರಿದ್ವಲ್ಲ, ಇನ್ನು ಯಾರು ಅಷ್ಟು ಇಷ್ಟಪಟ್ಟು ತಿನ್ನಕ್ಕಿಲ್ಲ. ಇನ್ನು ವಡೆ ಜಾಸ್ತಿ ದಿನ ಮಡ್ಗಕ್ಕೆ ಹೋಯ್ಕಿವಲ್ಲ, ಊಟ ಗಿಟಕ್ಕೆಲ್ಲ ಆಯ್ತವೆ. ನನ್ಗೂ ಮಾತ್ರ ಇಷ್ಟನೇ, ಟೀ ಕಾಪಿಗೆಲ್ಲ ಇಷ್ಟ ವಡೆ ಬಾರಿ ನನಗೆ. ನನಗೂ ವಡೆ ಇಷ್ಟ ಇಲ್ಲ ಕಣತೆ, ನನಗೂ ಒಬ್ಬಿಟ್ಟು ಇಷ್ಟ. ವಾಂಗಾರ ಒಬ್ಬಿಟ್ಟೆ ಮಾಡ್ಕೊಬೋದಿತ್ತಲ್ಲ. ಏ ಬ್ಯಾಡಿ ಬ್ಯಾಡಿ ಹೇಳಿದ್ದು ಸುಮ್ಮನೆ ಹಂಗೆ ಹ್ಞೂ ಮಾಡ್ಕೊಳ್ಳೋದು ಬಿಡಿ ಇನ್ನೊಂದಿನ. ಮನ್ಗಿದ್ದಾರ ರೋಜನು ಮಗನುವೇ? ಹ್ಞೂ ಮನ್ಗೋರೆಲ್ಲ ಮನೆ ಕಳಿ ಸುಮ್ಮನೆ ಬಿಸ್ಲತ್ತು. ವಡೆ ಪಾಯಸ ಹಾಕೊಂಡ್ ತಿನ್ನೋಗವ? ಅಯ್ಯೋ ತಿನ್ನಲಾತೆ, ಬೇಯ್ಸ ಬೇಯ್ಸನೆ ಬಿಸಿ ಬಿಸಿ ತಿಂದಿಲ್ವಾ? ಅಯ್ಯ ಬರೀ ವಡೆ ತಿಂದಿದಿ, ಈಗ ಪಾಯಸ ಬಿಟ್ಕೊಂಡ್ ತಿನ್ನೋಗು. ಏ ಬ್ಯಾಡಿ, ಅದೇ ಒಂಥರ ಹೊಟ್ಟೆ ತುಂಬ್ದಂಗೆ ಆಗ್ಬಿಟ್ಟದೆ. ಬಿಸಿ ಬಿಸಿ ಚೆನ್ನಾಗಿದ್ದವಳೆ ತಿನ್ನಲ್ಲ ನಾನು ಸುಮಾರಾಗಿ, ಒಳ್ಳೆ ರುಚಿಯಾಗಿ ಚೆನ್ನಾಗವೆ. ಹ್ಞೂ ತಡ್ನಿ ಬೆಳೆವಲ್ವಾ, ಅದಕ್ಕೆ ರುಚಿಯಾಗವೆ. ಏನು ಕಡಲೆ ಬೆಳೆ ಮಾಡಿದ್ರೆ ಚೆನ್ನಾಗಿಲ್ಲ, ತಡ್ನಿ ಕಾಳಷ್ಟು ರುಚಿ ಬರೋಕಿಲ್ಲ ಅವು. ಹ್ಞೂ ನಮ್ಮ ಅವ್ವಂಗೂ ಇಷ್ಟ ಪಾಪ, ತಡ್ನಿ ಬೆಳೆ ವಡೆ ಅಂದರೆ ಭಾರಿ ಇಷ್ಟ. ತೆಳ್ಳಗೆ ತೊಟ್ಬಿಡೋಳು ನಮ್ಮವ್ವ, ಹುಸಿ ಸುಲಭಕ್ಕೆ ತಡ್ತಿದ್ದಿಲ್ಲ, ಒಂದು ವಾರ ಹದಿನೈದು ದಿನ ಮಡಿಕ ತಿನ್ನಳು ಪಾಪಚೆ. ಅದೇನು ಹಂಗಾಗೋಯ್ತು ಇದ್ದಕ್ಕಿದ್ದಂಗೆಯಾ? ಅಯ್ಯೋ ಅತ್ತೆ, ನಮ್ಮ ಅವ್ವಂಗೆ ಒಂದು ಎರಡು ಕಾಯಿಲೆಯ ಬರೀ ಅದು ಇದು ದಮ್ಮಿತ್ತು, ಆಮೇಲೆ ಹಾರ್ಟು ಪೇಷೆಂಟ್ ಬೇರೆ, ಹಾರ್ಟ್ ಆಪ್ರೇಷನ್ ಆಗಿತ್ತಿಲ್ವಾ, ಅದು ಇದು ಏನೇನೋ ಕಾಯಿಲೆ ಬುಡಿ. ಅವಳು ಆಯಸ್ಸಿದ್ದಿದ್ದೆ ಅಷ್ಟೇ, ನೀ ಏನು ಮಾಡೋಕ್ಕಾಗದು ಬಿಡವ, ಬೇಜಾರು ಮಾಡ್ಕೋಬೇಡ. ಎಷ್ಟು ವರ್ಷ ಅವ ನಿಂಗೆ? ಇಪ್ಪತ್ತ್ಮೂರು ವರ್ಷವ? ಹ್ಞೂ ಮದುವೆ ವಯಸ್ಸೆಯಾ ನಿನ್ಗೂ? ಮದುವೆ ಗಂಡ ಮನೆ ಮಕ್ಕಳು ಅಂತ ಆದ್ರೆ. ಅಯ್ಯೋ ಅತ್ತೆ ಸುಮ್ಮನಿರಿ, ಎಂತಕ್ಕೆವೆಲ್ಲವ. ಹ್ಞೂ ಇನ್ನೇನು ಹಿಂಗೆ ಇದೆ ಜೀವನ ಪೂರ್ತಿ ಸುಮ್ ಕೂತ್ಕೋ. ನಾನೇ ಒಂದು ಒಳ್ಳೆ ಗಂಡು ನೋಡ್ತೀನಿ ಮದುವೆ ಆಗುವಂತೆ. ಅಯ್ಯೋ ಅತ್ತೆ, ನಂಗೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಇಲ್ಲ, ಸುಮ್ಮನಿರಿ. ಹಂಗಂದ್ರೆ ಆದದವ, ಮದುವೆ ಆಗ್ಬೇಕು. ಹ್ಞೂ ಸತೀಶ ಅಲ್ವಾ? ಅವನೇ ತಾನೇ? ಏನ್ ದಿಢೀರಂತ ಬರ್ತಾವನಲ್ಲ? ಯಾರತ್ತೆ? ನನ್ನ ಮಗ ಕಣವ ಸತೀಶ, ಅದೇ ಮೈಸೂರಲ್ಲಿ ಫ್ಯಾಕ್ಟ್ರಿಗೆ ಹೋಯ್ತಾನೆ ಅನ್ನಲ್ಲ ಅವನು. ಏನ್ ಇದ್ದಕ್ಕಿದ್ದಂಗೆ ಬರ್ತಾನೆಲ್ಲ? ನಿಲ್ಸಪ್ಪ ನಿಲ್ಸ ಅಲ್ಲೇ.
ಏನ್ಲ ಮಗ ಸತೀಶ, ಸಡನ್ನಾಗಿ ಬಂದ್ಬಿಟ್ಟಿದೆ?
ಹ್ಞೂ.
ಇವಳೆ ಕವಿತಾ ಹೇಳದ್ನಲ್ಲ ಫೋನಲ್ಲಿ.
ಹಾಂ ಹಾಂ.
ಏನ್ಲ ಸಮಾಚಾರ, ಸಡನ್ನಾಗಿ ಬಂದ್ಬಿಟ್ಟಿದೆ? ಬಾಬಾ ಅಂದ್ರೆ ಬತ್ತಿತ್ತಿಲ್ಲ.
ಯಾಕೆ ಬರ್ಬಾರ್ದ ಮನೆಗೆ? ಬರ್ನಿಲ್ಲ ಅಂದ್ರೆ ಬರ್ನಿಲ್ಲ ಬರ್ನಿಲ್ಲ ಅಂತಿದ್ದಿ, ಬಂದ್ರು ಯಾಕೆ ಯಾಕೆ ಅಂತಿದ್ದಿ.
ಅಯ್ಯೋ, ಇದ್ಯಾಕ್ಲೆ ಹಿಂಗಾಡ್ತಾ ಇದಿ?
ಅಂತ ಇನ್ನೇನಮ್ಮ? ಏ ಬಂದ ತಕ್ಷಣ ಒಳಗೆ ಹೋಗಿಲ್ಲ, ಯಾಕೆ ಬಂದೆ ಯಾಕೆ ಬಂದೆ ಬತ್ತಿತ್ತಿಲ್ವಲ್ಲ ಅಂತಿದ್ದಿ.
ಲವ್, ನಾನು ಯಾಕೆ ಬಂದೆ ಅನ್ನ? ಸರಿ ನಡಿ ಒಳಗೆ. ನೋಡವೆ ಅಂಗ್ರೆಗಾಡ್ತಾನ ನನ್ನ ಮೇಲೆಯ. ಬುಡಿಯತ್ತೆ ಪಾಪ, ಏನೋ ಟೆನ್ಷನ್ ಇರ್ಬೇಕೇನೋ, ಅದಕ್ಕೆ ಹೆಂಗೆ ಮಾತಾಡಿರ್ತಾರೆ. ಬೇಜಾರು ಮಾಡ್ಕೋಬೇಡವ, ನಿನ್ನೂ ಮಾತಾಡ್ಸ್ನಿಲ್ಲ ಅಂತ. ಅಯ್ಯೋ ಪರವಾಗಿಲ್ಲ ಬಿಡಿ, ನನ್ಗೆ ಯಾಕೆ ಬೇಜಾರು? ಏನು ಬೇಜಾರಿಲ್ಲ. ಅಲ್ಲ, ಏನು ಹಬ್ಬ ಒಮ್ಮೆ ಎಂತ ದೊಡ್ಡ ಕಾರ್ಯ ಇದ್ರುವೆ ಮನೆಗೆ ಬಾಬಾ ಅಂದ್ರೆ ಬತ್ತಿತ್ತಿಲ್ಲ. ಇವಾಗ ಏನು ಸಡನ್ ಆಗಿ ಇದ್ದಕ್ಕಿದ್ದಂಗೆ ಬಂದವನೆಲ್ಲ ಹಿಂಗ್ ಕೂಗಾಡ್ತಾವನೆ. ಕೆಲ್ಸ ಗಿಲ್ಸ ಹೋಯ್ತಾ ಕಾಣೆ ಏನಪ್ಪ. ಆದ್ರೆ ಇವಾಗ ಅವರು ಕೋಪದಲ್ಲೇನೋ ಅವರೇ, ಸದ್ಯಕ್ಕೆ ಏನು ಕೇಳಕ್ ಹೋಗ್ಬೇಡಿ, ನಿಧಾನಕ್ಕೆ ಕೇಳಿ ಏನಾಯ್ತು ಅಂತ. ಹ್ಞೂ ಸರಿಯವ, ನೀನು ಅಷ್ಟೇ ಏನು ಬೇಜಾರು ಮಾಡ್ಕೋಬೇಡ ಅಂತ ಮಾತಾಡ್ಸ್ನಿಲ್ಲ ಅಂತ. ಆಮೇಲೆ ಬೇಜಾರು ಮಾಡ್ಕೊಂಡು ಊರಿಗೆ ಹೋಯ್ತೀನಿ ಊರಿಗೆ ಹೋಯ್ತೀನಿ ಅಂದ್ಬಿಟ್ಟು. ಅಯ್ಯೋ ಇಲ್ಲ ಅತ್ತೆ. ಸರಿ ಬಾ ಒಳಗೆ, ಅವ್ನಿಗೂ ಊಟ ಗೀಟ ಮಾಡು ಅಂತೀನಿ. ಹ್ಞೂ ಕೇಳಿ ವಿಚಾರಿಸಿ ಅತ್ತೆ, ನಾನು ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೋತೀನಿ. ಹ್ಞೂ ಸರಿ ಮಗ ಆಯಿತು, ಕೂತ್ಕೊಂಡು ಊಟ ಗೀಟ ಕೊಡ್ತೀನಿ. ಹ್ಞೂ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನನಗೆ ಹಾಡು ಹೇಳೋದು ಅಂದರೆ ತುಂಬ ಇಷ್ಟ, ಅದಕ್ಕೆ ಅವಾಗವಾಗ ಹಂಗೆ ಹಾಡು ಹೇಳ್ತಿರ್ತೀನಿ. ನಾನು ಊರಿಗೆ ಹೋಗ್ತೀನಿ ಅಂದಿದ್ದಕ್ಕೆ ಅತ್ತೆ ಬಿಡಲಿಲ್ಲ, ಅದಕ್ಕೆ ಇಲ್ಲೇ ಇದ್ದೀನಿ. ಇಲ್ಲೂ ಆರಾಮಾಗಿದ್ದೀನಿ, ಏನಿಲ್ಲ. ಆದರೆ ಅಜ್ಜಿ ಅವತ್ತು ಹಂಗೆ ಅಂದ್ಬಿಟ್ರಲ್ಲ, ಅದಕ್ಕೆ ಬೇಜಾರಾಗೋಯ್ತು. ಅತ್ತೆ ಮಾವ ರೋಜಕ್ಕ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಏನೂ ಅನ್ಕಂಫರ್ಟಬಲ್ ಅಂತ ಅನ್ಸಲ್ಲ. ನಮ್ಮನೆಯವ್ರ ಥರನೇ ನಮ್ಮನೇಲೇ ಇದ್ದೀನಿ ಅಂತ ಅನ್ಸುತ್ತೆ. ಆದರೆ ಅಜ್ಜಿಯಾಗಿ ಮಾತಾಡೋದ್ರಿಂದ ಬೇಜಾರಾಯಿತು ಅಷ್ಟೇ. ಈಗ ಅಜ್ಜಿನೂ ಎಲ್ಲ ಊರಿಗೆ ಹೊರಟೋದ್ರು. ಅತ್ತೆ ನಾನು ಹೋಗ್ತೀನಿ ಅಂದರೆ ಬಿಡೋದೇ ಇಲ್ಲ, ಅದಕ್ಕೆ ಇಲ್ಲೇ ಇರಬೇಕು ಅಂದ್ಕೊಂಡಿದ್ದೀನಿ. ಹ್ಞೂ ಆದರೂ ಮನೇಲೇ ಇದ್ಕೊಂಡು ಏನು ಮಾಡಲಿ? ಏನಾದರೂ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ನನ್ನ ಖರ್ಚಿಗಾದ್ರೂ ಆಗುತ್ತೆ ಪಾಪ, ಎಲ್ಲ ಇವರೇ ನೋಡ್ಕೋತಾರ. ಸದ್ಯಕ್ಕೆ ಬೇಡ, ಬಾಂಟಿ ಇದಾರಲ್ವ ರೋಜಕ್ಕ, ಮನೆ ಕೆಲಸನೇ ಆಗುತ್ತೆ. ಹ್ಞೂ ನೋಡೋಣ. ಹೃದಯ ದೀಪ ನಿನದೇ, ಬೆಳಗು ಪ್ರೀತಿಯು ನಿನದೇ, ನೆಪನಾನ ಸ್ಫೂರ್ತಿ ನೀನು, ಸವಿಭಾವ ಪೂರ್ತಿ ನಾನು, ಎದೆಗಿಳಿವ ಶ್ವಾಸವೇ ಬೆರಳ ಹಿಡಿದು ನಡೆವೆ, ನಿನ್ನ ಜೊತೆಯಲಿ ಜೊತೆ ಜೊತೆಯಲಿ. ನಾನು ಇವಾಗ ಹೇಳಿದ್ದು ಯಾವ ಸಾಂಗು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ. ಈ ಸಾಂಗ್ ನಂಗೆ ತುಂಬ ಇಷ್ಟ.
ಛೇ, ನಾನು ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಹೋಗು ಆಯಿತು, ನೀನಾಗ ನೀನೇ ಫೋನ್ ಮಾಡೋ ಗಂಟ ನಿನ್ನ ಜೊತೆ ಮಾತಾಡೋದಿಲ್ಲ, ನಿನ್ನ ಕಣ್ಗೂ ಕಾಣಿಸ್ಬಾರ್ದು ಅಂತ ಎಲ್ಲೋಗಿ ಬಂದ್ಬಿಟ್ಟಿದ್ದೀನಿ. ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ. ಛೇ.
ಸತೀಶ, ಹಲೋ ಮಗ.
ಏನಮ್ಮ?
ಬಲ ಊಟ ಮಾಡು.
ಏ ಬ್ಯಾಡಕ್ಕಂತ ಹೋಗು.
ಏ ಬಾ, ವಡೆ ಪಾಯಸ ಮಾಡೀನಿ ತಿನ್ಬಾ.
ಏ ಬ್ಯಾಡ ಮೇಲೆ ತಿಂತೀನಿ ಹೋಗಮ್ಮ ಸುಮ್ಮನೆ.
ಯಾಕ್ಲ ಏನಾಯ್ತು ಮಗ, ಕೆಲ್ಸಕ್ಕೆ ಹೋಗ್ನಿಲ್ವಾ?
ಏ ಅಮ್ಮ ಸುಮ್ಮನೆ ಇರಮ್ಮ ಹಸಿಯ, ತಲೆ ಕೆಡಿಸ್ಬೇಡ.
ಯಾಕ್ಲ ಏನಾಯ್ತು, ಯಾಕೆ ತಲೆ ಕೆಟ್ಟದು? ಅದೇನಾಯ್ತು ಅಂತ ಹೇಳು. ಊರಿಗೆ ಬಾಬಾ ಅಂದ್ರು ಬತ್ತಿತ್ತಿಲ್ಲ, ಈಗ ಸಡನ್ ಆಗಿ ಬಂದ್ರೆ ನಮಗೂ ಭಯ ಆಯ್ಕಿಲ್ವಾ, ಏನಾಯ್ತಪ್ಪ ಎಂತಾಯ್ತಪ್ಪ ಅಂತ. ಅದೇನು ಹೇಳು.
ಆ, ಅಂತ ಗಾಬರಿ ಪಟ್ಕೊಳ್ಳೋಂಥದ್ದು ಏನೂ ಇಲ್ಲಕಂತ ಸುಮ್ಮನಿರು.
ಕೆಲ್ಸಕ್ಕೆ ಹೋಗದೆ ಬಂದ್ಬಿಟ್ಟಿದಿ? ಹ್ಞೂ ರಜಾವಾ?
ಹ್ಞೂ, ಒಂದು ವಾರ ರಜಾ ಅದೇ.
ಓ, ಒಂದು ವಾರ ರಜಾ ಇದ್ದದಾ? ಸರಿ ಸರಿ, ಹೆಂಗ ಬಿಡು, ಬಾ ಬಾ ಅಂದ್ರೆ ಬತ್ತಿತ್ತಲ್ಲ. ಒಂದು ವಾರ ರಜೆ ಅದೆಲ್ಲ ರೆಸ್ಟ್ ತಕೊಂಡು ಹೋಗು. ಬಾವಸಿ ಊಟ ಮಾಡು, ನೀರು ಕಾಯಿಸ್ತೀನಿ, ಸ್ನಾನ ಗೀನ ಮಾಡ್ಕೊಂಬ ಕಳವೆ ಆಮೇಲೆ.
ಇದು ಯಾಕಮ್ಮ ಹೆಂಗೆ ತಲೆ ತಿಂದಿ?
ಲವ್ ತಲೆ ತಿಂತದ ನಿನಗೆ, ಬಾ ಊಟ ಮಾಡು ಅಂದ್ರೆ ತಲೆ ತಿಂದನಂತೆ.
ಹ್ಞೂ, ನನಗೀಗ ಏನೂ ಬೇಡ, ನನ್ನ ಪಾಡಗೆ ನಾನು ಬಿಟ್ಬಿಡು, ನನಗೆ ಮನಿಕಬೇಕು ಹೊಸಿ ಹೊತ್ತು.
ಏ ನೀರು ಇಕ್ಕಂಡ್ರಸಿ ಮೈ ಅಗ್ರ ಆಯ್ತದೆ, ಚೆನ್ನಾಗಿ ನಿದ್ದೆ ಬರ್ತದೆ. ನೀರು ಇಕ್ಕೊಂಡು ಮನೆ ಕಳ್ವೆ ಬಸಿ ಊಟ ಮಾಡು.
ಥೂ ಅಮ್ಮವು ಬ್ಯಾಡ ಕಣಮ್ಮ, ಆಮೇಲೆ ನಾನು ಊಟ ಮಾಡ್ತೀನಿ. ಇದು ಯಾಕೆ ಹಿಂಗಡಿ?
ಏನಾಯ್ತಲ್ಲ, ಯಾಕೆ ಹಿಂಗೆ ರೇಗಾಡ್ತೇವಿ?
ನಾನೆಲ್ಲಿ ರೇಗಾಡ್ತಿದ್ದೇನು? ಬೇಡ ಬೇಡ ಅಂದ್ರೆ ನಾನು ಮಾತೇ ಕೇಳ್ತಿಲ್ಲ ನೀನು.
ಅಯ್ಯೋ ನಾನೆಲ್ಲ ಇಲ್ಲ, ನಾನು ತಪ್ಪು ಹೇಳದ್ನಾ? ನೀರು ಇಕ್ಕ ಮನಿಕೋ ಚೆನ್ನಾಗಿ ನಿದ್ದೆ ಬರ್ತದೆ ಅಂದ್ರೆ.
ಆಮೇಲೆ ಉಯ್ಕತೀನಂತೆ ಹೋಗು, ಏನು ಅರ್ಜೆಂಟು? ನಾನು ಊಟನ ಆಮೇಲೆ ಮಾಡ್ತೀನಿ, ನಾನು ಹೊಸ ಹೊತ್ತು ಮನಿಕಬೇಕು. ನಾನು ಹೇಳಿಸ್ನು ಬೇಡ, ಮಾತಾಡ್ಸ್ನು ಬೇಡ, ಸುಮ್ಮನೆ ಹೋಗು.
ಸರಿ ಬಿಡಪ್ಪ ಆಯ್ತು. ಏನು ಮಾತಾಡಿದ್ರೆ ಜಗಳಕ್ಕೆ ಬರ್ತೀವಿ. ಆಯ್ತು ಹೊಸತ್ ಮನೆ ಕಂಡು ಎದ್ ಬಾ, ಊಟ ಮಾಡುವಂತೆ. ನೀರು ಕಾಯ್ಸನಾ?
ಹ್ಞೂ ಆಯಿತು, ಹೋಗಿ ಕಾಯ್ಸೋಗು.
ಸರಿ. ಏನಾಯ್ತು ನಿನಗೆ?
ತಲೆ ಚಿಟ್ಟಿಡ್ದಂಗೆ ಆಯ್ತದೆ, ಏನು ಮಾಡೋದು? ಫೋನೇ ಸ್ವಿಚ್ ಆಫ್ ಮಾಡ್ಕೊಬಿಡ್ತೀನಿ, ಅದೇ ಒಳ್ಳೆ ಕೆಲಸ. ಛೇ, ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳ್ಳಲ್ಲ, ಬೇಡ ಬಿಡು.
ಸತೀಶ?
ಅಯ್ಯೋ, ಈ ಅಮ್ಮ ಬೇರೆ ಕೂಗ್ತಾನೆ ಇರ್ತದೆ.
ಓ ಮನ್ಗಿದ್ಯಾ? ಸರಿ ಮನಿಕೋ, ಅಕ್ಕಿ ಯಾಕೆ ಮಾಡುತ್ತೀನಿ, ಎದ್ದು ಊಟ ಮಾಡ್ತಾನಂತೆ.
ಹೋಯ್ತಾ? ಉಫ್, ಏನು ಮಾಡೋದೋ ಏನೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.